ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಯಾವುದ್ರ ಬಗ್ಗೆ ಅಂದರೆ, ಈಗಿನ ಕಾಲದಲ್ಲಿ ಎಲ್ಲರೂ ಸಹ ಕೆಲಸಕ್ಕೆ ಹೋಗ್ತಾರೆ, ಮಹಿಳೆಯರು ಅಷ್ಟೇ ಪುರುಷರು ಅಷ್ಟೇ, ಯಾರಿಗೂ ಸಹ ಟೈಮ್ ಅನ್ನೋದೇ ಇಲ್ಲ. ನಾವು ಪೂಜೆ ಈ ದಿನವೇ ಮಾಡಬೇಕು, ಈ ರೀತಿ ವ್ರತನೇ ಮಾಡಬೇಕು, ನಮ್ಗೆ ಅದಕ್ಕೆಲ್ಲ ಟೈಮ್ ಇಲ್ಲ, ನಾವು ಬೆಳಗ್ಗೆ ಹೋದರೆ ರಾತ್ರಿ ಬರ್ತೀವಿ, ನಮಗೆ ಯಾವುದಾದ್ರೂ ಯಾವುದು ರೂಲ್ಸ್ ರೆಗ್ಯುಲೇಷನ್ ಇಲ್ದಿರ ಹೇಗಿದ್ದರೂ ಸಹ ಮಾಡಬೇಕು, ಅದರಿಂದ ಫಲನೂ ಸಹ ಸಿಕ್ಕಬೇಕು, ನಮಗೆ ಸಮಯ ಸಿಕ್ಕೋದೇ ರಾತ್ರಿ ಅನ್ನೋರು ಸಹ ನಾವು ಮನೆಗೆ ಬರೋದೇ ಸಂಜೆ ಆಗುತ್ತೆ, ಕೆಲಸ ಮುಗಿಸೋ ಅಷ್ಟರಲ್ಲಿ ರಾತ್ರಿನೂ ಆಗುತ್ತೆ. ಆ ಸಮಯದಲ್ಲಿ ಮಾಡೋಕ್ಕೇನಾದರೂ ಆಗುತ್ತಾ? ಮಾಡಿದ್ರೆ ಅದರಿಂದ ಎಲ್ಲ ರೀತಿಯ ಸಮಸ್ಯೆಗೂ ಪರಿಹಾರ ಸಿಕ್ಕಬೇಕು. ಈ ರೀತಿಯೆಲ್ಲ ಗೊಂದಲದಲ್ಲಿ ಇರುವವರಿಗೆ ನಾನು ಇವತ್ತು ಒಂದು ಸುಲಭವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ಸುಲಭವಾದ ಮೆಥಡ್ ಅಂತ ಹೇಳ್ಬೋದು. ಅದನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ತೀನಿ. ಇದಕ್ಕೆ ಯಾವ ರೂಲ್ಸು ರೆಗ್ಯುಲೇಷನ್ ಸಹ ಇಲ್ಲ. ನೀವು ಸ್ನಾನ ಮಾಡಿಯೇ ಮಾಡಬೇಕು, ಅಥವಾ ನಾನ್ ವೆಜ್ ತಿಂದು ಮಾಡಬಾರ್ದು, ಇಲ್ಲ ದೀಪ ಹಚ್ಚಿನೇ ಮಾಡಬೇಕು, ಈ ರೀತಿ ಯಾವ ಥರನೂ ರೂಲ್ಸು ರೆಗ್ಯುಲೇಷನ್ ಖಂಡಿತ ಇಲ್ಲ. ನೀವು ಆರಾಮಾಗಿ ನಿಮ್ಮ ಮನೆಯ ಎಲ್ಲ ಕೆಲಸ ಮುಗಿಸಿ, ಅಂದರೆ ನೀವು ಕೆಲಸಕ್ಕೆ ಹೋಗಿ ಬಂದು ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನೆಲ್ಲ ಮುಗಿಸಿ ಊಟನೂ ಸಹ ಮಾಡಿ ಇನ್ನೇನು ಮಲಗಕ್ಕೆ ಹೋಗ್ತೀರಾ ಅನ್ನೋ ಸಮಯದಲ್ಲಿ ಮಾಡುವಂತಹ ಒಂದು ಪರಿಹಾರ. ಈ ಪರಿಹಾರ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ನಂಬಿಕೆಯಿಂದ ಮಾಡಬೇಕು ಅಷ್ಟೇ. ಇಲ್ಲಿ ನಂಬಿಕೆ ಇಂಪಾರ್ಟೆಂಟು. ಹಾಗಾದರೆ ಏನು ಮಾಡಬೇಕು ಅಂದರೆ, ನಾನು ಇದಕ್ಕೆ ಯಾವ ಸಮಯನೂ ಇಲ್ಲ, ರೂಲ್ಸ್ ರೆಗ್ಯುಲೇಷನ್ ಇಲ್ಲ ಅಂತ ನಾನು ತಿಳಿಸಿದ್ದೀನಿ. ನೀವು ರಾತ್ರಿ ಮಲಗಕ್ಕೆ ಹೋಗೋಕ್ಕೆ ಮುಂಚೆ ಅಕ್ಕಿ ಕಾಳುಗಳನ್ನು ತಗೊಳ್ಬೇಕಾಗುತ್ತೆ. ಆ ಅಕ್ಕಿ ಕಾಳುಗಳು ಏನಂದರೆ, ನೀವು ಯಾರಿಗೆ ಬೇಡಿ ಮಾಡ್ತೀರೋ, ಅಂದರೆ ನಿಮಗೋಸ್ಕರ ನೀವು ಬೇಡಿ ಮಾಡ್ಕೊಳ್ತೀರಾ ಅನ್ನೋದಾದರೆ ನಿಮ್ಮ ವಯಸ್ಸು ಎಷ್ಟಿರುತ್ತೋ ಅಷ್ಟು ಅಕ್ಕಿ ಕಾಳುಗಳನ್ನು ನೀವು ತಗೊಳ್ಬೇಕು. ಅಥವಾ ನಿಮ್ಮ ಮಕ್ಕಳಿಗೆ ಏನಾದರೂ ಬೇಡ್ಕೊಂಡು ಮಾಡ್ತೀರಾ ಅನ್ನೋದಾದರೆ ಅವರ ವಯಸ್ಸಿನಷ್ಟು ಅಕ್ಕಿಗಳನ್ನು ತಗೊಳ್ಬೇಕಾಗುತ್ತೆ. ಅಂದರೆ ಎಕ್ಸಾಂಪಲ್ ನಿಮ್ಗೊಂದು 30 ಇಯರ್ಸು 20 ಇಯರ್ಸ್ ಅಂದರೆ ನಿಮ್ಮ 20 ಇಯರ್ಸ್ ಅಂದರೆ 20 ಅಕ್ಕಿ ಕಾಳುಗಳನ್ನು ತಗೊಳ್ಬೇಕಾಗುತ್ತೆ. ಆರಿಸಿ ಅಂದರೆ ಎಣಿಸಿ. ಇಲ್ಲ ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ತೀರಾ ಅನ್ನೋರಾದರೆ ನಿಮ್ಮ ಮಕ್ಕಳಿಗೊಂದು 10 ವರ್ಷ 5 ವರ್ಷ ಈ ರೀತಿ ಇದ್ದರೆ 5 ಅಕ್ಕಿ ಕಾಳುಗಳನ್ನು ತಗೊಳ್ಬೇಕು. ಇದು ನಾನು ಎಕ್ಸಾಂಪಲಾಗಿ ತಿಳಿಸಿದ್ದೀನಿ. ನಿಮ್ಮ ನಿಮ್ಮ ವಯಸ್ಸಿನ ಪ್ರಕಾರ ನೀವು ತಗೊಳ್ಬೇಕಾಗುತ್ತೆ. ತಗೊಂಡ ಮೇಲೆ ಏನು ಮಾಡಬೇಕು ಅಂದರೆ, ನಾನು ನಿಮಗೆ ಒಂದು ಮಂತ್ರ ಹೇಳ್ತೀನಿ. ಮಂತ್ರನೂ ಅನ್ಬೋದು, ಅದನ್ನು ನೀವು ಪದ ಅಂತಲೂ ಅಂದ್ಕೊಬೋದು. ಅದನ್ನು ನೀವು ಹೇಳ್ತಾ, ಅಂದರೆ ನಾನು ಹೇಳಿದ್ನಲ್ಲ ನಿಮಗೆ 20 ವರ್ಷನೋ 30 ವರ್ಷನೋ 40 ವರ್ಷನೋ ಅಷ್ಟು ಅಕ್ಕಿ ಕಾಳುಗಳನ್ನು ತಗೊಳ್ಬೇಕು. ನಾನು ಹೇಳುವ ಈ ಮಂತ್ರವನ್ನು ಹೇಳಿ ಅದನ್ನು ಒಂದು ಪೇಪರಲ್ಲೋ ಏನೋ ಹೇಳಿ ಒಂದೊಂದಾಗಿ ಹೇಳಿ ಹೇಳಿ ಅದರಲ್ಲಿ ಇಟ್ಟು ಅದನ್ನು ನೀವೇನು ಮಾಡಬೇಕಂದ್ರೆ ಮಡಚಿ ನೀವು ಒಂದು ಸೈಡಲ್ಲಿ ಇಟ್ಬಿಡಬೇಕು. ಅದನ್ನು ಬೆಳಗ್ಗೆ ನೀವೇನು ಮಾಡಬೇಕಂದ್ರೆ, ನೀವು ಹೊರಗಡೆ ಹೋಗ್ತಿರಲ್ಲ, ಆಗ ಅದನ್ನು ತಗೊಂಡು ಹೋಗಿ ಪಕ್ಷಿಗಳಿಗೆ ಹಾಕಬೇಕು. ಎಲ್ಲೂ ಬಿಸಾಡೋಕ್ಕೆ ಹೋಗಬೇಡಿ. ಪಕ್ಷಿಗಳಿಗೆ ಹಾಕಿ, ಅಂದರೆ ಮರದ ಹತ್ರ ಎಲ್ಲಾದರೂ ಸೈಡಲ್ಲಿ ಹಾಕಬೇಕಾಗುತ್ತೆ. ಈ ರೀತಿ ನೀವು ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ಬೇಗನೆ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಎಷ್ಟು ದಿನ ಮಾಡಬೇಕು ಅನ್ನೋದಾದರೆ, ನಿಮ್ಮ ವಯಸ್ಸಿನ ಪ್ರಕಾರ ಅಷ್ಟೇ ದಿನವೇ ಮಾಡಬೇಕು, ಅಷ್ಟೇ ಅಕ್ಕಿ ಕಾಳುಗಳನ್ನು ತಗೊಳ್ಬೇಕು, ಅಷ್ಟೇ ದಿನ ಇದನ್ನು ಮಾಡಬೇಕು. ಆ ಪರಿಹಾರ ನಿಮಗೆ ಮಾಡಿ ಪರಿಹಾರ ಸಿಕ್ಕಿದ ಮೇಲೆ ಮತ್ತೆ ನೀವು ಬೇರೆ ಯಾರಿಗಾದರೂ ಬೇಡ್ಕೊತೀರಾ ಅಥವಾ ನಿಮಗೆ ಬೇಡ್ಕೊಂಡು ಮಾಡ್ತೀರಾ ಅಂದರೆ ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ಬೋದು. ಇದು ಪ್ರೊಸೀಜರು. ಹಾಗಾದರೆ ಆ ಮಂತ್ರ ಯಾವುದು ಅಂತ ನಿಮಗೆ ಹೇಳ್ತೀನಿ, ಡಿಸ್ಪ್ಲೇ ಮೇಲೆ ಸಹ ಹಾಕಿರ್ತೀನಿ ನೋಡಿ. ಆ ಮಂತ್ರ ಬಂದು ಶ್ರೀಂ ಹಂ ಶ್ರಂ, ಶ್ರೀಂ ಹಂ ಶ್ರಂ. ಈ ಮಂತ್ರವನ್ನು ಒಂದೊಂದು ಅಕ್ಕಿ ಕಾಳನ್ನು ಹೇಳಬೇಕು, ಅಲ್ಲಿ ಇಡಬೇಕು. ಈ ರೀತಿ ನಿಮ್ಮ ವಯಸ್ಸಿನ ಪ್ರಕಾರ ಎಷ್ಟು ಅಂತ ನೀವು ಮೊದಲೇ ಎತ್ತಿಟ್ಕೊಂಡಿರ್ತೀರ, ಹೇಳ್ತೀರ, ಇಡ್ತೀರ, ಅದನ್ನು ಎತ್ತಿಡ್ತೀರ. ಬೆಳಿಗ್ಗೆ ನೀವು ಆಚೆ ಹೋದಾಗ ಒಂದು ಮರದ ಕೆಳಗೆ ಪಕ್ಷಿಗಳು ತಿನ್ನುವ ಜಾಗದಲ್ಲಿ ಹಾಕ್ತೀರ. ಹೀಗೆ ನಿಮ್ಮ ವಯಸ್ಸಿನ ಪ್ರಕಾರ ಅಷ್ಟು ದಿನಗಳ ಕಾಲ ಹಾಕಬೇಕು. ಇದನ್ನು ಯಾವಾಗ ಸ್ಟಾರ್ಟ್ ಮಾಡಬೇಕಂದ್ರೆ ಯಾವತ್ತು ಬೇಕಾದರೂ ನೀವು ಸ್ಟಾರ್ಟ್ ಮಾಡ್ಬೋದು. ಆದರೆ ನಿಮ್ಮ ವಯಸ್ಸಿನ ಪ್ರಕಾರ ಅಷ್ಟು ದಿನಗಳ ಕಾಲ ಮಾಡಬೇಕು. ನಿಮಗೆ ಒಂದು ವಾರ 10 ದಿವಸದಲ್ಲೇ ಇದರ ರಿಸಲ್ಟ್ ಖಂಡಿತ ಸಿಗುತ್ತೆ. ಖಂಡಿತವಾಗಿ ನಂಬಿಕೆಯಿಂದ ಮಾಡಿ ನೋಡಿ. ಎಲ್ಲರೂ ಸಹ ಪೂಜೆ ಮಾಡಬೇಕು ಅನ್ನೋ ಆಸೆ ಖಂಡಿತ ಇರುತ್ತೆ. ನಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅನ್ನೋದು ಖಂಡಿತ ಇರುತ್ತೆ. ಒಂದು ಇಲ್ಲಿ ಕೆಲಸದ ಅಭಾವ, ಸಮಯದ ಅಭಾವ ಖಂಡಿತ ಎಲ್ಲರಿಗೂ ಸಹ ಈಗಿನ ಕಾಲದಲ್ಲಿ ಕಾಡ್ತಾ ಇದೆ. ಅದರಿಂದ ಎಲ್ಲರೂ ಸಹ ಏನಂದರೆ ಪೂಜೆ ಮಾಡೋಕ್ಕೆ ಟೈಮ್ ಇಲ್ಲ, ಅದರಿಂದ ನಾವು ಮಾಡೋಕ್ಕಾಗ್ತಿಲ್ಲ, ಅದಾದರೂ ಮಾಡೋಕ್ಕಾಗಿಲ್ಲ, ಅದಾದರೂ ಮಾಡೋಣ ಅನ್ನೋ ಯೋಚನೆ ಖಂಡಿತ ಎಲ್ರಿಗೂ ಬರುತ್ತೆ. ಖಂಡಿತ ಮಾಡಿ, ನಂಬಿಕೆಯಿಂದ ಮಾಡಿ ಅಂತಲೇ ಹೇಳ್ತಾ, ಸುಲಭವಾಗಿಯೂ ಸಹ ನೀವು ಮಾಡ್ಬೋದಾದ್ರಿಂದ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆಗಲೇ ಸ್ಟಾರ್ಟ್ ಮಾಡಿ. ನಾನು ಹೇಳಿರುವ ಪ್ರಕಾರ ಫಾಲೋ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, Jai varahi, ಶ್ರೀ ಮಾತ್ರೇ ನಮಃ.